ಕನಕಪುರ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಎಲ್ಲ 12 ಅಭ್ಯರ್ಥಿಗಳು ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಎ ತರಗತಿಯಿಂದ 4 ಅಭ್ಯರ್ಥಿಗಳಾದ ಆರ್.ಎನ್. ದೇವರಾಜು, ರಾಜಶೇಖರ ಮೂರ್ತಿ, ಕೆ.ಎಸ್. ಶಿವಣ್ಣ, ಶ್ರೀನಿವಾಸ್ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಬಿ ತರಗತಿಯಿಂದ 8 ಅಭ್ಯರ್ಥಿಗಳ ಪೈಕಿ ಸಿದ್ದರಾಜು, ಟಿ.ಎಸ್. ಕೈಲಾಸಮೂರ್ತಿ, ಡಿ. ವೆಂಕಟೇಶಯ್ಯ, ಪ್ರೇಮ, ಮಂಗಳಗೌರಿ 5 ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಮಹಿಳೆಯರ ವಿಭಾಗದಲ್ಲಿ 2, OBC.B- 1, ಪರಿಶಿಷ್ಟ ಜಾತಿ 1, ಪರಿಶಿಷ್ಟ ಪಂಗಡ 1, ಸಾಮಾನ್ಯ 2, OBC 1 ಸ್ಥಾನಗಳಿಂದ ಜಯಗಳಿಸಿರುತ್ತಾರೆ. ಸಾಮಾನ್ಯ ಸ್ಥಾನದಿಂದ ಚಿಕ್ಕೋನು, ಜೆ.ಎ. ದೇವರಾಜು, ಎಸ್. ಮಹೇಶ್ ಚುನಾಯಿತರಾಗಿದ್ದಾರೆ. ಚುನಾವಣಾ ಅಧಿಕಾರಿಯಾಗಿ ಸಹಕಾರ ಇಲಾಖೆಯ ಪಿಡಿಒ ಬಿಕೆ. ಮಂಜುನಾಥ್, ಸಹಾಯಕ ಚುನಾವಣಾಧಿಕಾರಿಯಾಗಿ ಸಹಕಾರ ಇಲಾಖೆಯ ಕಾರ್ಯದರ್ಶಿ ಆಶಾ ಕಾರ್ಯನಿರ್ವಹಿಸಿದರು. ಇದೇ ಸಂದರ್ಭದಲ್ಲಿ ಕನಕಪುರ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಇಲಾಖೆಯ ಅಧಿಕಾರಿಗಳು, ಆಡಳಿತ ವರ್ಗ ಹಾಗೂ ಸಿಬ್ಬಂದಿ ಹಾಜರಿದ್ದರು. ಸ್ಥಳೀಯ ಕಾರ್ಯಕರ್ತರಿಗೆ ಆತ್ಮಸ್ಥೈರ್ಯ ತುಂಬಲು ಈ ಸಹಕಾರಿ ಚುನಾವಣೆಗೆ ನಾನು ಮತ ಚಲಾವಣೆ ಮಾಡುವುದಾಗಿ ಉಪಮುಖ್ಯಮಂತ್ರಿ ಡಿಕೆ. ಶಿವಕುಮಾರ್ ಹೇಳಿದರು. ಮಂಗಳವಾರ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ TAPCMS ಆಡಳಿತ ಮಂಡಳಿಗೆ ಸ್ಪರ್ಧಿಸಿದ ಅಭ್ಯರ್ಥಿಗಳಿಗೆ ಮತ ಚಲಾಯಿಸಿ ಮಾತನಾಡಿ, ನಾನು ಯುವ ಕಾಂಗ್ರೆಸ್ ಕಾರ್ಯಕರ್ತನಾಗಿದ್ದಾಗ ನಾವೆಲ್ಲ ರಾಜ್ಯದಲ್ಲಿ ಜನತಾ ಸರ್ಕಾರದ ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿಗಳಾಗಿದ್ದರು. ಅಂದು ನಾನು ಚಿಕ್ಕ ಹುಡುಗನಾಗಿದ್ದಾಗ ನನ್ನ ಹುಟ್ಟೂರು ಪಕ್ಕದ ಹೂಕುಂದ ವಿಎಸ್ಎಸ್ಎನ್ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೆ. ನನ್ನ ರಾಜಕೀಯ ಮೊದಲ ಚುನಾವಣೆ ಸಹಕಾರಿ ಕ್ಷೇತ್ರದ ಚುನಾವಣೆ ಆಗಿತ್ತು. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಕಾರ್ಯಕರ್ತರಿಗೆ ಹಾಗೂ ಮುಖಂಡರಿಗೆ ಶಕ್ತಿ ಬರಲು ಎಲ್ಲ ಹಿರಿಯ ನಾಯಕರು ಪ್ರತಿಯೊಂದು ಚುನಾವಣೆಯಲ್ಲಿ ಮುಂಚೂಣಿಯಲ್ಲಿ ನಿಲ್ಲಬೇಕು. ಈ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಯಾವುದೇ ಪಕ್ಷದೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳದೆ ನೇರವಾಗಿ ಚುನಾವಣೆ ಎದುರಿಸುತ್ತಿದ್ದೇವೆ. ನೇರ ಚುನಾವಣೆಯಿಂದ ನಮ್ಮ ವಿರೋಧಿಗಳು ಯಾರು ಎಂಬುದನ್ನು ಗುರುತಿಸಬಹುದು. ಸ್ಥಳೀಯ ಯಾವುದೇ ಚುನಾವಣೆಗಳನ್ನು ಪಕ್ಷ ತತ್ವ ಹಾಗೂ ಸಿದ್ಧಾಂತಗಳನ್ನು ಗಣನೆಗೆ ತೆಗೆದುಕೊಂಡು ಪಕ್ಷವನ್ನು ಸದೃಢವಾಗಿ ಬಳಸಲು ಸಹಕಾರಿಯಾಗುತ್ತದೆ ಎಂದರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನನ್ನ ಸಹೋದರ ಸುರೇಶ್ ಸ್ಪರ್ಧಿಸಿದ್ದರು. ನಮ್ಮ ಕಾರ್ಯಕರ್ತ ಮುಖಂಡರು ಇಂತಹ ಲೋಪದೋಷಗಳಿಂದಾಗಿ ಸೋಲು ಕಂಡು ಪಾಠ ಕಲಿತಿದ್ದೇವೆ. ಇನ್ನು ಮುಂದೆ ಇಂತಹ ಘಟನೆಗೆ ಅವಕಾಶ ನೀಡದೆ ಪಕ್ಷಕ್ಕೆ ಗೆಲುವು ತಂದುಕೊಡಲು ಸೂಚಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ ಡಿಕೆ. ಸುರೇಶ್, ವಿಧಾನ ಪರಿಷತ್ ಸದಸ್ಯರಾದ ಎಸ್. ರವಿ, ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಿಎಂ ವಿಶ್ವನಾಥ್, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಎಂಡಿ ವಿಜಯದೇವ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಕೆಎನ್ ದಿಲೀಪ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಎಸ್ಜೆ ನಾಗರಾಜು, ಎಸ್ಎಸ್ ಶಂಕರ್, ಮಧು, ಮುತ್ತುರಾಜು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಉಮೇಶ್, ಪುರುಷೋತ್ತಮ್ ಮುಂತಾದವರು ಉಪಸ್ಥಿತರಿದ್ದರು.
ನಾವು ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿ ಮಾಜಿ ಅಧ್ಯಕ್ಷರಾದಂಥ ಮಹೇಶ್ ಅವರು, ಅದೇ ರೀತಿಯಾಗಿ ಸಾಮಾನ್ಯ ಕ್ಷೇತ್ರದಿಂದ ಚಿಕ್ಕೋನು ಮತ್ತು ದೇವರಾಜು 3 ಜನರನ್ನ ನಮ್ಮೆಲ್ಲ ವರಿಷ್ಠರು ಮತ್ತು ನಮ್ಮ ಮುಖಂಡರುಗಳೆಲ್ಲ ಸಮಾಲೋಚನೆ ಮಾಡಿ ಸ್ಪರ್ಧೆ ಮಾಡಿದರು. ಅವ್ರ ಪರವಾಗಿ ನಾನು ಕೂಡ ಇವತ್ತು ಮತ ಚಲಾವಣೆ ಮಾಡಲಿಕ್ಕೆ ಮತ್ತು ಮತಯಾಚನೆ ಮಾಡಲಿಕ್ಕೆ ಬಂದಿದ್ದೀವಿ. ಈಗಾಗಲೇ ಮತ ಚಲಾವಣೆ ಮಾಡಿದ್ದೀವಿ.
ಸರ್, ಬೆಳವಣಿಗೆಗಳು ತಾವು ನೋಡಿದೆ ತುಂಬಾ ತಿಳಿದಿದೆ ಸರ್. ಇವತ್ತೊಂದು ಫೈನಲ್ ಆಗುತ್ತೆ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇದೆ ಸರ್. ಇವತ್ತು ರಾಹುಲ್ ಗಾಂಧಿ ಅವರು ಒಂದು ತೀರ್ಮಾನ ಮಾಡ್ತಾರೆ, ಖರ್ಗೆ ಅವರು ಅನ್ನುವಂಥದ್ದು ಕೂಡ ಸರ್.
ಯಾವಾಗಾದ್ರೂ ಮಾಡ್ಬೋದು. ವರಿಷ್ಠರು ಗಮನಕ್ಕೆ ಸಾಕಷ್ಟು ವಿಚಾರಗಳು ಈಗಾಗಲೇ ಅವ್ರ ಗಮನಕ್ಕೆ ಬಂದಿದೆ. ಹಿಂಗೆ ನಿರ್ದಿಷ್ಟ ಸಮಯನ ನಿಗದಿ ಮಾಡಿ ಈಗ ಇವತ್ತೇ ಮಾಡ್ತಾರೆ ನಾಳೆನೇ ಮಾಡ್ತಾರೆ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಅದನ್ನು ಹೇಳೋದಷ್ಟು ದೊಡ್ಡವರು ನಾವು ಅಲ್ಲ. ನಾವು ಪಕ್ಷದಲ್ಲೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಇರೋದ್ರಿಂದ ಪಕ್ಷದ ವರಿಷ್ಠರು ಸೂಕ್ತ ಸಮಯದಲ್ಲಿ ಸೂಕ್ತವಾದಂಥ ನಿರ್ಧಾರಗಳನ್ನ ಸಂಬಂಧಪಟ್ಟಂಥ ಜನರಲ್ ಸೆಕ್ರೆಟರಿ ಅವರು, ಅದೇ ರೀತಿಯಾಗಿ ನಮ್ಮ ರಾಜ್ಯದ ಜನರಲ್ ಸೆಕ್ರೆಟ್ರಿ, AICC ಅಧ್ಯಕ್ಷರು ಮತ್ತು ಮೇಡಮ್ಮು ನಮ್ಮ ಸೋನಿಯಾ ಗಾಂಧಿರವರು, ರಾಹುಲ್ ಗಾಂಧಿಯವರು ಕುಳಿತು ಚರ್ಚೆ ಮಾಡಿ ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ, ಇನ್ನಿತರ ಮುಖಂಡರುಗಳು, ಕಾಂಗ್ರೆಸ್ ಪಕ್ಷದ ವರಿಷ್ಠರುಗಳು ಭಾಳಷ್ಟು ಜನ ಕರ್ನಾಟಕದಲ್ಲಿದ್ದಾರೆ, ಅವರೊಡನೆ ಸಮಾಲೋಚನೆ ಮಾಡಿ ಸೂಕ್ತವಾದಂಥ ನಿರ್ಧಾರ ತಗೋತಾರೆ.
ಸರ್, ಚರ್ಚೆ ಬಹಳಷ್ಟು ಆಗ್ತಿರುವಂಥದ್ದು ಸರ್.
ಸರ್, ನೀವು ಕೂಡ ಡೆಲ್ಲಿ
2.5 ವರ್ಷ ಹಂಚಿಕೆ ಆಗಿತ್ತು, ಆ ನಿಟ್ಟಿನಲ್ಲಿ ಬಿಡ್ಕೊಡ್ಬೇಕು ಅನ್ನುವಂಥದ್ದು ಕೂಡ ಬಹಳಷ್ಟು ಶಾಸಕರುಗಳ ಕೂಗು ಕೂಡ ಆಗ್ತಿರುವಂಥದ್ದು ಸರ್. ಈ ಥರ ಚರ್ಚೆ ಆಗಿದೆ ಸರ್, ತಾವು ಕೂಡ ಅತ್ಯಾಪ್ತರು.
ತ್ಯಾಪ್ತರ ಪ್ರಶ್ನೆ ಬರೋದಿಲ್ಲ ಇಲ್ಲಿ. ಅದು ವರಿಷ್ಠರ ಗಮನಕ್ಕೆ, ಅದು ವರಿಷ್ಠರ ಹತ್ರ ಇದೆ. ಅದು CM, DCM ಮತ್ತು ವರಿಷ್ಠರು ಅವ್ರಿಗೆ ವಿಚಾರ ಸ್ಪಷ್ಟವಾಗಿ ಗೊತ್ತಿದೆ. ಅವರು ನಾಲ್ಕು ಗೋಡೆಗಳ ಮಧ್ಯ ಪಕ್ಷದ ಹಿತದೃಷ್ಟಿಯಿಂದ ಏನು ತೀರ್ಮಾನ ತಗೊಂಡಿದ್ದಾರೋ ಆ ತೀರ್ಮಾನಕ್ಕೆ ಬದ್ಧರಾಗ್ತಾರೆ ಅಂತಕ್ಕಂಥ ಒಂದು ನಮ್ಗೆ ಭರವಸೆ ಇದೆ.
ಸರ್, ಈಗ ಆಗಿರುವಂಥದ್ದು ಇದು ವಿಪಕ್ಷಗಳಿಗೆ ಒಂದು ರೀತಿ ಟೀಕೆಗೆ ಅವಕಾಶ ಮಾಡಿಕೊಟ್ಟಂಗಲ್ಲ ಸರ್. ಇದ್ರ ಬಗ್ಗೆ ಬೇಗ ಇತ್ಯರ್ಥ ಆಗೋದು ಒಳ್ಳೇದು ಅಂತ ಅನ್ಸಲ್ವಾ ಪಕ್ಷದ ದೃಷ್ಟಿಯಿಂದ?
ಕಾಂಗ್ರೆಸ್ ಪಕ್ಷದ ದೇವಾಲಯ ಇದ್ದಾಗೆ ಹೈಕಮಾಂಡು, AICC office ನಮಗೆ ದೇವಾಲಯ, ಅದೇ ವರಿಷ್ಠರು ನಿಲಯ. ಎಲ್ರಿಗೂ ಅಧಿಕಾರ ಹಕ್ಕಿದೆ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ವರಿಷ್ಠರನ್ನ ಭೇಟಿ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ನಾನು ಮಾತಾಡೋದಕ್ಕೆ ಎಲ್ರಿಗೂ ಅವಕಾಶ ಇದೆ. ಅವರು ಯಾರಾದರೂ ದೆಹಲಿಗೆ ಹೋಗ್ಬೋದು. ಈಗ ನಮ್ಮ ಎಲ್ಲರೂ ಹೋಗ್ತಾರೆ. ಜಾರಕಿಹೊಳಿ ಸಾಹೇಬ್ರು ಡೆಲ್ಲಿಗೆ ಹೋಗಿದ್ರು, ಹರಿಪ್ರಸಾದ್ ಅವರು ಹೋಗಿ ಡೆಲ್ಲಿಗೆ ಹೋಗಿದ್ದಾರೆ, ಪರಮೇಶ್ವರ್ ಸಾಹೇಬರು ಹೋಗ್ತಾರೆ, DCM ಸಾಹೇಬರು ಹೋಗ್ತಾರೆ, CM ಸಾಹೇಬರು ಹೋಗ್ತಾರೆ.
ಅಂದ್ರೆ ಸರ್, ಈಗ ಟೀಮ್ ಟೀಮ್ ಕಟ್ಕೊಂಡು ಹೋಗುವಂಥದ್ದು ಯಾರನ್ನಾರು ಭೇಟಿ ಮಾಡಿದ್ರ, ಯಾರನ್ನಾರು ಚರ್ಚೆ ಮಾಡಿದ್ರ ಅಂತ ಹೇಳಿ.
ಅವರವರ ವೈಯಕ್ತಿಕ ಬೇಡಿಕೆಗಳು, ಕೆಲವು ಕುಂದುಕೊರತೆಗಳ ಬಗ್ಗೆ, ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಇನ್ನೆಲ್ಲಿಗೆ ಹೋಗಿ ಹೇಳ್ಬೇಕು ಅವರು? ಇನ್ನೇನು BJP ಅವ್ರ ಮನೆಗೆ ಹೋಗಿ ಹೇಳೋಕ್ಕಾಯ್ತದ? ಇನ್ನೇನು BJP ಅವ್ರನ್ನ ಭೇಟಿ ಮಾಡ್ತಾರ, JDSನಾಗ ಭೇಟಿ ಮಾಡ್ತಾರ? ನಮ್ಮ ಕಾಂಗ್ರೆಸ್ ನಾಯಕರುಗಳು ನಮ್ಮ ಪಕ್ಷದ ವರಿಷ್ಠರ ಬಳಿ ನಾವು ತೆರಳಬೇಕು. ನಾವು ಹೋಗಿದ್ದು
ಅಲ್ಲ ಅಂದ್ರೆ ಸರ್, DK Shivakumar
ಅಭಿಪ್ರಾಯ ತಿಳಿಸಿದ್ದೀರಾ ಸರ್ ನಿಮ್ದು?
ನಮ್ಮ ಅಭಿಪ್ರಾಯನ ತಿಳಿಸಿದ್ದೀವಿ.
ಅವ್ರನ್ನ CM ಮಾಡಿ.
ನಾವು ನಮ್ಮ ಆಸೆ ಆಕಾಂಕ್ಷೆಗಳು, ನಾನು ಸೀನಿಯರ್ ಇದ್ದೀನಿ, ವಿಧಾನ ಪರಿಷತ್ತಲ್ಲಿ ಅವಕಾಶ ಬಂದಂಥ ಸಂದರ್ಭದಲ್ಲಿ ಅಲ್ಲೂ ಕೆಲವು ಸ್ಥಾನಮಾನಗಳೇನಾದ್ರು ಸಿಕ್ಕಿದ್ರೆ ನಮಗೊಂದು ಅವಕಾಶ ಕೊಟ್ಟರೆ ಮಾಡ್ತೀವಿ, ಇಲ್ಲಾಂದ್ರೆ ಅವ್ರು ಯಾರಿಗೆ ಹೇಳ್ತಾರೆ, ಯಾರಿಗೆ ಅವಕಾಶ ಕೊಡ್ತಾರೋ ಅವ್ರ ಜೊತೆ ಕೆಲಸ ಮಾಡ್ತೀವಿ. ಅದು ನಮ್ಮ ಅಭಿಪ್ರಾಯನೂ ಕೂಡ ತಿಳಿಸ್ಲಿಕ್ಕೆ ನಾವು ಸ್ವತಂತ್ರರಿದ್ದೀವಿ. ಅವರು ಕೇಳಿದ್ರು, ಕೆಲವ್ರನ್ನ ಕೇಳಿದ್ದಾರೆ. ಕೆಲವು ನಮ್ಗೇನು ಸಲಹೆ ಸೂಚನೆ ಕೊಡಬೇಕು, ಮಾಧ್ಯಮಗಳ ಮುಂದೆ ಯಾವ ರೀತಿ ವರ್ತಿಸ್ಬೇಕು, ಪಕ್ಷ ಸಂಘಟನೆ ಮುಂದಿನ ದಿನಗಳಲ್ಲಿ ಹೆಂಗೆ ಹೋಗ್ಬೇಕು ಅಂಥದ್ರ ಬಗ್ಗೆ ಸ್ಪಷ್ಟವಾಗಿ ನಮಗೆ ನಿರ್ದೇಶನ ಕೊಟ್ಟಿದ್ದಾರೆ. ಆ ಪ್ರಕಾರ ನಾವು ಹೋಗ್ತಾ ಇದ್ದೀವಿ.
ಸಿದ್ದರಾಮಯ್ಯ ಅವರು ಮೊನ್ನೆ ಸ್ಪಷ್ಟಪಡಿಸಿದ್ದಾರೆ ಸರ್, ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲ ಬದ್ಧ, ನಾನು ಮಾತು ಕೇಳಬೇಕು, ಡಿ.ಕೆ. ಶಿವಕುಮಾರ್ ಅವ್ರ ಮಾತು ಕೇಳಬೇಕು ಅಂತ. ಬಟ್ ವಿಶ್ವಾಸ ಇದೆಯಾ ಸರ್ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಸಿಎಂ ಸ್ಥಾನ ಸಿಗುತ್ತೆ ಅನ್ನುವಂಥದ್ದು ಸರ್?
ಸಿದ್ದರಾಮಯ್ಯನವರು ನಮ್ಮ ನಾಯಕರು. ಸಿದ್ದರಾಮಯ್ಯನವರು ಯಾವತ್ತಿದ್ರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವರೊಂದು ಶಕ್ತಿ, ಆಧಾರ ಕೇಂದ್ರ, ಮುಖ್ಯಮಂತ್ರಿಗಳು, ಶಾಸಕಾಂಗ ಪಕ್ಷದ ನಾಯಕರು. ಅವ್ರು ಹೇಳಿದಾಗ ಅವರೇ ಹೇಳಿದಾರಲ್ಲ, ನಾವು ಹೇಳೋದೇನಿದೆ, ಹೈಕಮಾಂಡ್ ಹೇಳಿದಾಗ ಕೇಳಬೇಕು ಅಂತಕ್ಕಂಥ ಮಾತು ಅವರು ಸರಿಯಾಗಿ ಹೇಳಿದ್ದಾರೆ. ಅವರು ಅದನ್ನ ಎಲ್ಲರೂ ಪಾಲನೆ ಮಾಡಲೇಬೇಕು, ಪಾಲನೆ ಮಾಡ್ತೀವಿ. ಅದರಲ್ಲಿ ಅನುಮಾನ ಇಲ್ಲ, ವಿಶ್ವಾಸ ಇದೆ, ಸಂಪೂರ್ಣ ವಿಶ್ವಾಸ ಇದೆ, ಅದರೇನು ಅನುಮಾನ ಇಲ್ಲ.
ಅಂದ್ರೆ ವಿಶ್ವಾಸ ಇದೆಯಾ ಸರ್? ಯಾವಾಗ ಏನು ಅಂತ ಸರ್? ಅಂದ್ರೆ 21, 26ಕ್ಕೆ ಅನ್ನೋದು ಬಹಳ ಚರ್ಚೆ ಆಗಿತ್ತು ಸರ್, ಪದಗ್ರಹಣ ಅನ್ನುವಂಥದ್ದು ಚರ್ಚೆ ಆಗಿತ್ತು, ಆದ್ರೆ ಅದು ಮುಂದೋಯ್ತು.
ನಿಮಗೆ ಪದಗ್ರಹಣ 26ನೇ ತಾರೀಕು ಅಂತ ಯಾರು ನಮ್ಮ AICC general secretary Surjewala ಹೇಳಿದ್ರ ನಿಮಗೆ, ಇಲ್ಲ ವೇಣುಗೋಪಾಲ್ ಹೇಳಿದ್ರ, ಇಲ್ಲ ಶಿವಕುಮಾರ್ ಹೇಳಿದ್ರ, KPCC ಅಧ್ಯಕ್ಷರು, ಇಲ್ಲ ಶಾಸಕಾಂಗ ಪಕ್ಷದ ನಾಯಕರಾದಂಥ ಸಿದ್ದರಾಮಯ್ಯ ಹೇಳಿದ್ರೆ, ಮಾಧ್ಯಮಗಳಲ್ಲಿ ನೀವು ಅದನ್ನು ಸಮಯ ನಿಗದಿ ಮಾಡಿ ನೀವು ಚರ್ಚೆ ಮಾಡ್ತಾ ಇದ್ದೀರಿ. ನಿಮಗೆ ಒಂದಷ್ಟು ಕುತೂಹಲ, ನಿಮಗೆ ಪಾಪ ನಿಮ್ಮ ಚಾನಲ್ಗಳು ನೀವು ತೋರಿಸ್ಬೇಕಲ್ಲ ಜನಕ್ಕೆ. ನೀವೇ ದಿನಾಂಕ ನಿಗದಿ ಮಾಡ್ತೀರಿ, ನೀವೇ ವಿವಾದ ಸೃಷ್ಟಿ ಮಾಡ್ತೀರಿ, ನೀವೇ ಪ್ರಶ್ನೆಗಳು ಕೇಳ್ತೀರಿ, ನೀವೇ ಉತ್ತರ ತೋರಿಸ್ತೀರಿ, ನೀವು ನಡಿಬೇಕು, ನಿಮ್ಮ ಚಾನಲ್
ಅಲ್ಲ
ಅಲ್ಲ
ಅಲ್ಲ ಸರ್, ಹಂಗಲ್ಲ ಸರ್,
ನಡಿಬೇಕಲ್ಲ,
ಸರ್, ಅಂದ್ರೆ ಏನಾಗಿದೆ
ವಿವಾದ ಅಂತಲ್ಲ ಸರ್.
ನಡೆಸ್ತಾ ಇದೆ. ಅದು ಪಕ್ಷದ ಆಂತರಿಕ ವಿಚಾರ, ಪಕ್ಷದ ಮನೆ ಒಳಗಡೆ ಎಲ್ಲ ಪಕ್ಷದಲ್ಲೂ ನಡೀತದೆ ಚರ್ಚೆ.
ಅಲ್ಲ, ಏನಾಗಿರೋದು ಗೊತ್ತಾ ಸರ್?
BJP ಕಳೆದ ಬಾರಿ 3 ಜನ ಮುಖ್ಯಮಂತ್ರಿಗಳು ಬದಲಾವಣೆ ಆದರು. ಯಡಿಯೂರಪ್ಪನವ್ರು ಬಂದರು, ಸದಾನಂದ ಗೌಡರು ಬಂದರು, ಬಸವರಾಜ ಬೊಮ್ಮಾಯಿ ಬಂದರು, ಅವಾಗೂ ಚರ್ಚೆಗಳಾಯ್ತಾಯಿತು. ಒಂದು ರಾಜಕೀಯ ಪಕ್ಷ ಅಂತಂದಾಗ ಹಲವಾರು ಚರ್ಚೆ ಅದೇ ಆಗ್ತವೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷದಲ್ಲೂ ಚರ್ಚೆ ಆಗ್ತಾ ಇದೆ ಅಷ್ಟೇ.
ಅಂದ್ರೆ ಸರ್, ನವೆಂಬರ್ ಕ್ರಾಂತಿ ಅಂತಿದ್ರು ಸರ್, ಜೊತೆಗೆ 2.5 ವರ್ಷ ಅವಧಿ ಮುಗಿದು ಒಂದೇ ದಿನಕ್ಕೆ ಈ ರೀತಿ ಎಲ್ಲ ಚರ್ಚೆಗಳು ನಡೀತಾ ಇರುವಂತದ್ದು.
ಕ್ರಾಂತಿ ಯಾರು ಹೇಳಿದ್ದು? ಮಾಧ್ಯಮಗಳ ಸೃಷ್ಟಿ.
ಅಲ್ಲ ಸರ್,
ಏನ್
ಕ್ರಾಂತಿನ
ರಾಜಣ್ಣವ್ರು ಹೇಳಿದ್ರಲ್ಲ ಸರ್.
ರಾಜಣ್ಣವ್ರು ಹೇಳಿದ್ರು ಸರ್, ನಿಮ್ ಪಕ್ಷದವ್ರು ಹೇಳಿದ್ದು ನವೆಂಬರ್ ಕ್ರಾಂತಿ ಆಗತ್ತೆ.
ರಾಜಣ್ಣ ಅವರು ಭಾಳ ಅತೀತ ನಾಯಕರು. ಅವರು ಅವ್ರನ್ನೇ ಕೇಳ್ಕೊಳ್ಳಿ ನೀವು. ಅವ್ರನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ, ಅವರು ಸುಪ್ರೀಂ. ಅವರು ಯಾವ ವಿಧಾನದಲ್ಲಿ ಅವ್ರು ಹೇಳಿದಾರೋ ಗೊತ್ತಿಲ್ಲ. ಅವ್ರ ವಿಚಾರ, ಅವ್ರ ಅನುಭವದಲ್ಲಿ ಅವ್ರು ದೊಡ್ಡವರಿದ್ದಾರೆ, ಆ ದೊಡ್ಡವ್ರನ್ನೇ ಕೇಳ್ಕೊಬೇಕು. ನಾನು ಅವ್ರ ಬಗ್ಗೆ ಏನು ಚರ್ಚೆ ಮಾಡೋಕ್ಕೆ ಹೋಗೋದು.
ಏ ಯಾಕೆ ಬತ್ತೆ ನಡೆ ಈಚೆಗೆಲ್ಲ.
ಅವಕಾಶ ಕೊಡ್ತೀವಿ. ಆಯ್ತು, ಹೋದ್ಮೇಲೆ ನಾವು.
ನೋಡಪ್ಪ, ಕಾರ್ಯಕರ್ತರು ಇದ್ರೆ ನಾವು. Ramakrishna Hegde chief minister, Ramakrishna Hegde chief minister ಇದ್ದಾಗ ಇಲ್ಲಿ TAPCMS election ನಡೀತು. ಇದೇ ಎಲೆಕ್ಷನ್, ಇದೇ ಸೀಟು, ಜನರಲ್ ಸೀಟ್ಗೆ. ನಾನು ಕಂಟಿ ಅಂತ, ಶ್ರೀಕಂಠಯ್ಯ ಅಂತ ನನ್ನ ಬಳಿಕ ಥಿಯೇಟ್ರು ನಡೆಸ್ತಾರಲ್ಲ ಆ ಫ್ಯಾಮಿಲಿಯವರು, ನಮ್ಮ ಪಾರ್ಟಿ ಲೀಡ್ರು. ನಾವಿಬ್ಬರು ಜನರಲ್ ಸೀಟ್ಗೆ ನಿಂತಿದ್ದೋ. ಮಿಕ್ಕಿದವರೆಲ್ಲ ಸೊಸೈಟಿಯಿಂದ ದಳದವ್ರು ಬಂದಿದ್ದರು. ನಾವಿಬ್ಬರು ಆವತ್ತಿನ ಕಾಲದಲ್ಲಿ ರಾಮಕೃಷ್ಣ ಹೆಗಡೆಯವರ ಚೀಫ್ ಮಿನಿಸ್ಟರ್ ಇದ್ದಾಗ ಕೂಡ ನಾನು ಕಂಟೆಸ್ಟ್ ಮಾಡಿ ನನ್ನ ಕನಕಪುರದ ಮೊದಲನೆಯ ರಾಜಕೀಯದ ಎಲೆಕ್ಷನ್ನು ಈ TAPCMS. ನಾನು ಇಲ್ಲಿ ಡೈರೆಕ್ಟ್ರಾಗಿ ಆವತ್ತಿನ ಕಾಲದಲ್ಲಿ ನಾನು ಚಿಕ್ಕ ಹುಡುಗ, ಕಾಲೇಜಲ್ಲಿ ಓದ್ತಾ ಇದ್ದೆ. ನನ್ನ ಈ ತಾಲೂಕಿನ ಜನ ಕರ್ಕೊಬಂದು ಅವತ್ತು ನಿಲ್ಲಿಸಿದ್ರು ಜನರಲ್ ಸೀಟ್ಗೆ, ಗೆದ್ದೆ. ನೋಡಿ, ಇದೇ ಬಿಲ್ಡಿಂಗಲ್ಲಿ ಎಲೆಕ್ಷನ್ ಟೈಮು, ಇಲ್ಲಿ ಈ TV ಇರಲಿಲ್ಲ, ಇಲ್ಲಿ ಯಾವುದೋ ಹೋಟ್ಲ್ ಇರಲಿಲ್ಲ, ಲಾಡ್ಜ್ ಇರಲಿಲ್ಲ. ಆಸ್ಕರ್ ಫರ್ನಾಂಡಿಸ್ ಅವರು ಒಂದು ತಿಂಗಳು ಈ ರೂಮಲ್ಲಿ ಇಲ್ಲಿತ್ತು, ಒಂದು ರೂಮ್, ಸಣ್ಣ ರೂಮ್ ಇತ್ತು, ಇಲ್ಲಿ ಬಂದು ವಾಸ ಇದ್ರು. ಸೊ ಹಂಗೆ ಇವತ್ತು ಕಾರ್ಯಕರ್ತರ ಎಲೆಕ್ಷನ್ ಇದು. ಅದಾದ ಮೇಲೆ ನಾನು ಇಲ್ಲಿ ಡೈರೆಕ್ಟರ್ ಇದ್ದೆ. ಶ್ರೀನಿವಾಸನಲ್ಲಿ ಪುಟ್ಟಸ್ವಾಮಿ ಅಧ್ಯಕ್ಷರಾಗಿದ್ದರು, ಜನತಾದಳದಿಂದ ಅಧ್ಯಕ್ಷರಾಗಿದ್ದರು.
ಕೈ ಬಿಡ್ಬೇಡ ಕಣ.
ಈಗೆಲ್ಲ ಪಾಪ ನಮ್ಮ ಸಹಾಯ ಮಾಡ್ತಾ ಇದ್ದಾರೆ, ಅದು ಬೇರೆ ವಿಚಾರ. ಸೊ ಅವರು ನಾರಾಯಣಗೌಡರು ಎಲ್ಲ ಇದ್ದರು. ಈಗ ನಾನು ಬಂದು ಕಾರ್ಯಕರ್ತರಿಗೆ, ಅವ್ರು ನನಗೆ ಎಲೆಕ್ಷನ್ ಮಾಡುವಾಗ ನಾನು ಅವ್ರಿಗೆ ಬಂದು ಓಟ್ ಹಾಕಲಿಲ್ಲ ಅಂದರೆ ನಂದು ಡ್ಯೂಟಿ ಅಲ್ಲ. ನನ್ನ ಡ್ಯೂಟಿ ನಮ್ಮ ಕಾರ್ಯಕರ್ತರು ಸ್ಟ್ರಾಂಗ್ ಇದ್ದರೆ ನಾನು ಸ್ಟ್ರಾಂಗು. ರಾಜಿ ಮಾಡ್ಕೋಬೋದಾಯಿತು, ಕೆಲವರು ಕೇಳಿದ್ರು ರಾಜಿ ಮಾಡ್ಕೊಳ್ಳಿ ಅಂತ. ನಾವೇ ಎಲೆಕ್ಷನ್ ಮಾಡಲಿ, ಸ್ವಲ್ಪ ಕಾರ್ಯಕರ್ತರಿಗೆ ಗೊತ್ತಾಗಲಿ. ಯಾಕೆಂದರೆ ನಾವು ಸ್ವಲ್ಪ ಯಾಮಾರ್ಬಿಟ್ಟು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಎಷ್ಟೋ ಬೂತ್ ಏಜೆಂಟ್ಗಳಿರಲಿಲ್ಲ, ಒಳೇಟ್ ಯಾವ ರೀತಿ ಆಯಿತು, ಹೆಚ್ಚು ಕಮ್ಮಿ ಆಯಿತಾ ಏನಂತ ಗೊತ್ತು. ಅದಕ್ಕೆ ನಮ್ದು ಏನಾದ್ರು ತಪ್ಪುಗಳಿದ್ರೆ ನಾವು ತಿದ್ಕೊಳ್ಳೋಕ್ಕೆ ನಾವು ರೆಡಿ ಇದ್ದೀವಿ, ಎಲ್ಲನೂ ರಾಜಿ ಮಾಡ್ಕೊಳ್ಳೋಕ್ಕೂ ರೆಡಿ ಇದ್ದೀವಿ, ಏನು ತೊಂದರೆ ಇಲ್ಲ. ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ಸ್ ಏನಿಲ್ಲ ಇದರಲ್ಲಿ. ರಾಜಕಾರಣದಲ್ಲಿ is full of compromise. ಎಲ್ಲರದ್ದು ಕೂಡ ನಮ್ಮ ಕಾರ್ಯಕರ್ತ ನಾವು ಏನಾದ್ರು ತಪ್ಪಿತ್ತು ಅಂದರೆ ಯಾರು ನಮಗೆ ಗುರ್ತಾಗಬೇಕಲ್ಲ, ನನ್ನ ವೈರಿಗಳು ಯಾರು ಅಂತ ಗೊತ್ತಾಗಬೇಕಲ್ಲ. ಸೊ ಈ ಎಲೆಕ್ಷನಲ್ಲಿ ಗೊತ್ತಾಗ್ತದೆ ನಮ್ಮ ವಿರುದ್ಧ ಯಾರು ನಿಂತ್ಕೊಂಡ್ರು, ಯಾರು ಅವ್ರ ಪರ ನಿಂತ್ಕೊಂಡು ಓಡಾಡ್ತಾ ಇದ್ದಾರೆ, ಅವೆಲ್ಲ ನಮ್ಗೆ ಗೊತ್ತಾಗ್ತದೆ. ಆ ದೃಷ್ಟಿಯಿಂದ ಎಲೆಕ್ಷನ್ ಆಗಲಿ ಅಂತ ನಾವು ತೀರ್ಮಾನ ಮಾಡಿದ್ವಿ.
ಪಕ್ಷ ಸಂಘಟನೆಗೆ ಸ್ಥಳೀಯ ಚುನಾವಣೆಗಳು ಮುಖ್ಯ.
ಸಿ, ಪಾರ್ಟಿ ಬೇಸಿಕ್ ಸ್ಟ್ರಕ್ಚರ್ ಇಲ್ಲ ಅಂತಂದರೆ ಯಾವ ಪಾರ್ಟಿನೂ ಬರೋದಿಲ್ಲ, ಯಾವುದೇ ಪಾರ್ಟಿ ಆಗಲಿ. ಅದಕ್ಕೆ ನಾನು ಇಲ್ಲಿ ನಮ್ಮ ರೂಟ್ ಇದು, ಸೊ ಸೊಸೈಟಿ ಇರ್ಬೋದು, ಹಾಲಿನ ಸೊಸೈಟಿ ಇರ್ಬೋದು, PLD bank ಇರ್ಬೋದು, ಮುನ್ಸಿಪಾಲ್ಟಿ ಇರ್ಬೋದು, ಪಂಚಾಯತಿ ಇರ್ಬೋದು, ಇವೆಲ್ಲ ನಮ್ಮ ಆಸ್ತಿಗಳಿದ್ದಂಗೆ. ಪಾಪ ನಮ್ಮ ನೋಡಿ ಇಷ್ಟು ಜನ ಈಗ ನಿಂತು ಇರೋದು ಒಂದು 100, 300, 400 ಓಟ್ ಇದೆ. 300 ಜನ ಲೀಡರ್ಗಳು ಬಂದು ಇಲ್ಲಿ ನಿಂತವ್ರೆ. ಕಾರ್ಯಕರ್ತರು ಗೆಲ್ಸ್ಬೇಕು ಅಂತ ಬಂದೆಲ್ಲ ನಿಂತ್ಕೊಂಡು ಅವತ್ತು ಸಾವಿರಾರು ಓಟಿತ್ತು. ನಾನು ಎಲೆಕ್ಷನ್ ನಿಂತ್ಕೊಂಡಾಗ ಅವತ್ತು 3-4 ಸಾವಿರ ಓಟಿತ್ತು. ದೊಡ್ಡ ಲಾರಿ ಲಾರಿಲೇ ತುಂಬ್ಕೊಂಡ್ಬಂದು ಓಟ್ ಹಾಕ್ಸಿದ್ರು. ಮೊದಲು ರಿಸರ್ವೇಷನ್ ಇರಲಿಲ್ಲ, ಈಗ ರಿಸರ್ವೇಷನ್ ಇಲ್ಲೇ ನೋಡಿ, ನಂಗೆ ನೋಡಿ ಐಡೆಂಟಿಫಿಕೇಷನ್ ಕಾರ್ಡು ನನಗೆ ಕೊಟ್ಟಿದ್ದಾರೆ. ಐಡೆಂಟಿಫಿಕೇಷನ್ ಕಾರ್ಡು, ನಮ್ಮೂರ ಅಡ್ರೆಸ್ಸು ಮತ್ತೊಂದೆಲ್ಲ ಇದೆ. ಸೊ ಅದಕ್ಕೋಸ್ಕರ ಎಷ್ಟೇ ನನಗೆ ಬ್ಯುಸಿ ಇದ್ದರೂ ಕೂಡ ಇದು ನಾನು ಕಾರ್ಯಕರ್ತರು ಫೋನ್ ಮಾಡಿ ಹೇಳಿದ್ರು ಹಿಂಗೆ ಎಲೆಕ್ಷನ್ ನಿಂತ್ಕೊಂಡಿದ್ದೀವಿ ಅಂತ, ಓಟ್ ಇದೆ ಅಂತ ಅಂದ್ರೆ, ಇನ್ನು ಅವ್ರಿಗೆ ಓಟ್ ಹಾಕ್ಲಿಲ್ಲ ಅಂದರೆ ಇನ್ನೇನು, ಏ ನಡಿಯೋ ನಮ್ಮ ಲೀಡ್ರ ಬಂದು ಓಟ್ ಹಾಕ್ಲಿಲ್ಲ ನಿನ್ಗೆ ಹಾಕ್ಲಿಲ್ಲ ಅಂತ ಅಂದ್ಬಿಟ್ಟು ಕೊನೆಗೆ ಹಳ್ಳಿಲ್ಲ ಅವ್ರ ಮನ ಮರ್ಯಾದೆ ತೆಗೆದಾಕ್ಬಿಡ್ತಾರೆ.
ಸರ್ ಸರ್ ಈ ಒಂದು ಡಿ.ಕೆ. ಶಿವಕುಮಾರ್ ಅವರ ಈ ಕಮಿಟ್ಮೆಂಟ್ಗೋಸ್ಕರ ಸರ್ ಎಲ್ಲ ಕಡೆ ಪೂಜಾ ಪುನಸ್ಕಾರಗಳು ನಡೀತಾ ಇದೆ. ಡಿ.ಕೆ. ಶಿವಕುಮಾರ್ ಅವರು ಸಿಎಂ ಆಗಬೇಕು ಅಂತ ಬಹಳ ಪ್ರಮುಖವಾಗಿ ಇವತ್ತು ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರು ಒಂದು ಫೈನಲ್ ತೀರ್ಮಾನ ಮಾಡ್ತಾರೆ ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ ಸರ್.
ನೋಡಪ್ಪ, ನನಗೆ ಇವತ್ತು ಪೂಜೆ ಮಾಡೋದು ಮುಖ್ಯ ಅಲ್ಲ. ನಾನು ಜೈಲಿಗೆ ಹೋದಾಗ ಆ ನನ್ನ ತಾಯಿಂದಿರು, ಇಡೀ ರಾಜ್ಯದಲ್ಲಿ ತಾಯಿಂದಿರು, ಯುವಕರು, ಹಿರಿಯರು, ದೇವಸ್ಥಾನದ ಅರ್ಚಕರು ಎಲ್ಲ ಕೂಡ ನಾನು ಜೈಲಿನಿಂದ ಯಾವತ್ತು ಈಚೆ ಬರ್ತೀನಂತ ಅವತ್ತು ದುಡಿದಂಥ ಶ್ರಮ ಪಟ್ಟಿದ್ವಿಯಲ್ಲ, ಅದನ್ನು ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇದು ಮುಖ್ಯ ಅಲ್ಲ. ಆಮೇಲೆ ನಾನು ಜೈಲಿಂದ ಈಚೆ ಬಂದಾಗ ಆ BJP ಬಿಸಿಲಿ, ಆ BJP ಸರ್ಕಾರದಲ್ಲಿ, ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇದೆ ಈ ರಾಜ್ಯದಲ್ಲಿ, ಅಷ್ಟಿದ್ರೂ ಕೂಡ ಪೊಲೀಸವರು ಥ್ರೆಟನ್ ಮಾಡಿದ್ರು. ರಕ್ಷಣಾ ವೇದಿಕೆ ನಾರಾಯಣಗೌಡ ಹತ್ರಕ್ಕೆ ಹೋಗಿ ಅವ್ನು ಭಾಸ್ಕರ ಥ್ರೆಟನ್ ಮಾಡ್ತಾನೆ, ಏ ನೀ ಮಾಡಬೇಡ ಅಂತ. ಬೇರೆಯವ್ರು ಮಾಡ್ತಾರೆ. ಚೀಫ್ ಮಿನಿಸ್ಟ್ರು ಆಗಿ ನನ್ನ ಜೊತೆಲಿದ್ದಂಥ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ, ಬೇರೆ ಬೇರೆಯವ್ರನ್ನ ಸ್ಟೇಟ್ಮೆಂಟ್ ಮಾಡ್ತಾರೆ. ಕೆಲವು ಸ್ವಾಮಿಗಳು ಬರಲೇ ಇಲ್ಲ, ಕೆಲವು ಸ್ವಾಮಿಗಳು ಬಂದರು. ಭಾಳ ಜನ ಎಲ್ಲ ಬಂದು, ಬೇರೆ ಎಲ್ಲ ಬಂದು ಮನೆಗಳಿಗೆ ಬಂದು ನನ್ನ ಮನೇಲಿ ನನ್ನ ವೈಫ್ ಹತ್ರ ನನ್ನ ಮಕ್ಳ ಹತ್ರ ಎಲ್ಲ ಮಾತಾಡ್ಕೊಂಡು ಹೋಗಿದ್ದೆಲ್ಲ ಇದೆ. ಅವತ್ತೆಲ್ಲ ಪೂಜೆ ಮಾಡ್ಕೊಂಡು ಹರಕೆ ಇನ್ನೂ ನಾನು ತೀರ್ಸೋಕ್ಕಾಗ್ತಾಯಿಲ್ಲ ಎಷ್ಟೋ ಹರಕೆಗಳು. ಅವತ್ತು ಮುಖ್ಯ. ಇವತ್ತು ಬಿಡಿ, ಇವತ್ತೆಲ್ಲ ನಾನು ಡೆಪ್ಯೂಟಿ CM ಆಗಿದ್ದೀನಿ, ಪಕ್ಷದ ಅಧ್ಯಕ್ಷ ಇದ್ದೀನಿ, ಬೇರೆ ವಿಚಾರ. ಆ ಕಷ್ಟ ಕಾಲದಲ್ಲಿ ಎಷ್ಟೋ ಜನ ಚಪ್ಪಲಿ ಹಾಕಿರ್ಲಿಲ್ಲ. ನನಗೆ ಇವತ್ತು ನನ್ಗೆ ನೆನಪಿದೆ, ಕೆಲವರೆಲ್ಲ ಜೈಲ್ ಹತ್ರ ಬಂದು ನನ್ನ ಕಾಯ್ಕೊಂಡು ನಿಂತ್ಕೊಳ್ಳೋರು, ನಾನು ಹೊರಗಡೆ ಬರ್ಬೇಕಾದ್ರೆ ED office ಹತ್ರ ಬಂದು ಕಾಯ್ಕೊಂಡಿರೋರು, ED court ಹತ್ರ ಬಂದು ಕಾಯ್ಕೊಂಡು ಕೂತಿರೋರು, ಚಪ್ಪಲಿನೇ ಅವ್ರದ್ದಿಲ್ಲ. ಅಂಥವರೆಲ್ಲ ಡೆಲ್ಲಿಗೆ ಫ್ಲೈಟಲ್ಲಿ ಬಂದು ನನ್ನ ಮಖ ತೋರಿಸ್ಬೇಕು ಅಂತ ನನಗೆ ಆತ್ಮಧೈರ್ಯ ಕೊಟ್ಟರಲ್ಲ, ಅದು ದೊಡ್ಡದು.
ಸರ್, ಇವತ್ತೊಂದು ಫೈನಲ್ ಆಗುತ್ತೆ ಅನ್ನೋಂಥದ್ದು ಸರ್, ಫೈನಲ್ ಆಗುತ್ತೆ ಅನ್ನೋಂಥದ್ದು ಸರ್.
ಏನೇ ಅದು ನನಗೆ ಗೊತ್ತಿಲ್ಲಪ್ಪ, ನಾನೇನು ಕೇಳಿಲ್ಲ. ನನಗೆ ನಾನು ಚೀಫ್ ಮಿನಿಸ್ಟ್ರ್ ಮಾಡಿ ಅಂತಲೂ ನಾನು, ಇದು ನಮ್ಮ 5-6 ಜನದ ಗುಟ್ಟಿನ ವ್ಯಾಪಾರ. ನಾನು ಇದನ್ನು ಬಹಿರಂಗ ನಾನು ಮಾತಾಡ್ದೆ. ನಾನು ನಂಬಿರೋದು ನಮ್ಮ ಆತ್ಮಸಾಕ್ಷಿ. ನಮ್ಮ ಆತ್ಮಸಾಕ್ಷಿಲಿ ನಾವೆಲ್ಲ ಕೆಲಸ ಮಾಡಬೇಕು. ನನಗೆ ಪಕ್ಷಕ್ಕೆ ಯಾವ ಥರದ ಮುಜುಗರ ತರೋಕ್ಕೂ ನಂಗೆ ಇಷ್ಟ ಇಲ್ಲ, ಪಕ್ಷನ ವೀಕ್ ಮಾಡೋಕ್ಕೂ ನಂಗೆ ಇಷ್ಟ ಇಲ್ಲ. ಪಕ್ಷ ಇದ್ದರೆ ನಾವು, ಕಾರ್ಯಕರ್ತರಿದ್ದರೆ ನಾವು. ಸೊ ನಮ್ಮ ನಾಯಕರುಗಳು, ನಮ್ಮ CM ಹೇಳಿದ್ದಾರೆ, ಅವರು ಹಿರಿಯರು, ಅವ್ರು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ. ಅವ್ರಿಗೂ ನಾವು 7.5 ವರ್ಷ ಈಗಾಗಲೇ ಮುಗಿಸಿದ್ದಾರೆ. ಇನ್ನು ನೆಕ್ಸ್ಟ್ ಬಜೆಟು ಮಂಡಿಸ್ತೀನಿ ಅಂತ ಹೇಳ್ತಾರೆ. ಭಾಳ ಸಂತೋಷ. ಅಪೋಸಿಷನ್ ಲೀಡರ್ ಆಗಿದ್ದಾರೆ, ಅವರು ದುಡಿದಿದ್ದಾರೆ, ಅವರು ಪಕ್ಷ ಕಟ್ಟಿದ್ದಾರೆ. ಸೊ ನಾವೆಲ್ಲ ಸೇರಿ ಮುಂದಕ್ಕೆ 28ರ ಗುರಿ ನೋಡಿ 29ರ ಗುರಿನೂ ನಾವು ನೋಡಬೇಕು. ಅದು ನಮ್ಗೆ ಭಾಳ ಮುಖ್ಯ.
ಸರ್ ಎಲ್ಲರೂ
ಸರ್, ನಿಮ್ಮನ್ನ ಸಿಎಂ
ಬಸವರಾಜ ಹೇಳಿದ್ರು ಸರ್,
ಕೂಡ ಸರ್ ಆತ್ಮವಿಶ್ವಾಸಕ್ಕೆ ನಡ್ಕೋತಾರೆ ಅನ್ನುವಂಥ ವಿಶ್ವಾಸ ಇದೆಯಾ ಸರ್ ನಿಮಗೆ?
ಆಗಿ ನೋಡ್ಬೇಕು ಅಂತ ಜಿಲ್ಲೆಯಲ್ಲಿ 4ಕ್ಕೂ 4 ಸರ್, ನಿಮ್ಮನ್ನ ಸಿಎಂ ಆಗಿ ನೋಡ್ಬೇಕು ಅಂತ ಜಿಲ್ಲೆಯಲ್ಲಿ 4ಕ್ಕೂ 4 ಕ್ಷೇತ್ರವನ್ನ ಕಾಂಗ್ರೆಸ್ ಕೊಟ್ಟಿದ್ದಾರೆ ಸರ್ ಜಿಲ್ಲೆ ಜನ.
ನಾನು ಯಾರನ್ನೂ ಕೇಳಿಲ್ಲಪ್ಪ, ನಾನು ಕೇಳಿಲ್ಲ. ನಾನು ಎಲೆಕ್ಷನ್ ಟೈಮಲ್ಲಿ ಮಾದೇವಪ್ಪನ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಕೇಳಿದ್ದೆ ನಾನು. ಏಯ್ ನನ್ನ ಮಕ ನೋಡ್ರಿ ಅಂತ ನಾನು ಕೇಳಿದ್ದೀನಿ, ಎಲ್ಲರನ್ನೂ ಕೇಳಿದ್ದೀನಿ, ಮಂಡ್ಯ ಕೇಳಿದ್ದೀನಿ, ಎಲ್ಲ ಕೇಳಿದ್ದೀನಿ ನಾನು. ಇಲ್ಲ ಅಂತ ನಾನು ಹೇಳೋದಿಲ್ಲ. ಜನ ಓಟ್ ಕೊಟ್ಟವ್ರೆ, ಎಲ್ಲರೂ ಸಾಮೂಹಿಕವಾಗಿ ಕೊಟ್ಟವ್ರೆ, ನಾನು ಒಬ್ಬನೇ ಅಂತ ಅಲ್ಲ. ಎಲ್ಲ 224 ಜನದ ಕ್ಷೇತ್ರದಲ್ಲೂ ಕೂಡ ಕಾರ್ಯಕರ್ತರು, ನಮ್ಕಿನ್ನ ಕಾರ್ಯಕರ್ತರು ಪ್ರಾಣ ಕೊಟ್ಟು ಈ ಸರ್ಕಾರ ತಂದಿರೋರು ಕಾರ್ಯಕರ್ತರು. ಆಮೇಲೆ ನೆಕ್ಸ್ಟ್ ಲೀಡ್ರುಗಳು, MLAಗಳು, ಫಲಾನುಭವಿಗಳು. ಬಟ್ ಏನು ಇಲ್ವಲ್ಲ ನೋಡಿ, ಇವ್ರಿಗೆಲ್ಲ ಏನಿಲ್ವಲ್ಲ, ಇವ್ರಿಗೆ ಯಾವ ಅಧಿಕಾರ ಕೊಡ್ಲಿಲ್ವಲ್ಲ ಇವ್ರಿಗೆಲ್ಲ. ಎಲ್ಲ ಬಾವುಟ ಕಟ್ಟಿರೋರು, ಬಡ್ದಾಡಿರೋರು, ಕೇಸ್ ಹಾಕ್ಸ್ಕೊಂಡಿರೋರು ಎಲ್ಲ ಇವರೇ. ಈಗ ಮೇಕೆದಾಟು ಯಾತ್ರೆ, ಇವರೆಲ್ಲ ಮೇಕೆದಾಟು ಯಾತ್ರೆಯಲ್ಲಿ ಪಾಪ ಯಾರು ಇರಲಿಲ್ಲ, ಎಲ್ಲ ಬೇಡ ಅಂದ್ಬಿಟ್ರು. ನಡೀತೀನಿ ಅಂತ ನಾನೇ ತೀರ್ಮಾನ ಮಾಡಿದೆ, ನಾನು ಸಿದ್ದರಾಮಯ್ಯ ಇಬ್ಬರು ತೀರ್ಮಾನ ಮಾಡಿದೆ. ಹಗಲು ರಾತ್ರಿ ಇವರೆಲ್ಲ ಎಷ್ಟು ಶ್ರಮಪಟ್ಟು ಊಟ ತಿಂಡಿ ನೀರು ಕೊಟ್ಟು ಹೆಜ್ಜೆ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋರಾಟ ಮಾಡೋದಕ್ಕೆ ಇವತ್ತು ನ್ಯಾಯಾಲಯ ಇವ್ರ ಪರವಾಗಿ ತೀರ್ಪು ಕೊಟ್ಟಿದೆ.
ಡಿ ಕೆ ಶಿವಕುಮಾರ್ ಅವರ ಶ್ರಮಕ್ಕೆ ಕೂಲಿ ಕೇಳ್ತಿದ್ದಾರೆ ಸರ್ ಕೆಲವೊಂದಿಷ್ಟು ಶಾಸಕರುಗಳು
ಹಂಗೆ ಎಲ್ಲಿ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ. ಅದು ನನಗೆ ಗೊತ್ತಿಲ್ಲ.
ಸರ್, 50-50 ಒಪ್ಪಂದ ಆಗಿತ್ತಾ ಸರ್?
ಅವರೆಲ್ಲ ಮಂತ್ರಿ ಆಗಕ್ಕೆ ಓಡಾಡ್ತಾ ಇದ್ದಾರೆ,
ಸರ್. ಅಲ್ಲ, ಅದ್ರ ಜೊತೆಗೆ ತಾವು ಕೂಡ ಸಿಎಂ ಆಗ್ಬೇಕು ಅಂತ ನೋಡ್ತೀಯಾರ ಸರ್ ಹೈಕಮಾಂಡ್ ನ ಭೇಟಿ ಮಾಡುವಂತದ್ದು, ಮಾತಾಡುವಂತ
ಅದು ನನಗೆ ಗೊತ್ತಿಲ್ಲ. ನಾನು ಅವ್ರು ಯಾರಿಗೂ ಫೋನು ಮಾಡಿಲ್ಲ, ನಾನು ಯಾರಿಗೂ ಕರೆದಿಲ್ಲ, ನಾನು ಮಾತಾಡಿಲ್ಲ. ನಾನು ಯಾಕೆ ಹೋದ್ರಿ ಅಂತಲೂ ನಾನು ಕೇಳಕ್ಕೆ ಹೋಗ್ತಾ ಇಲ್ಲ, ನನಗೆ ಅವಶ್ಯಕತೆ ಇಲ್ಲ.
ಸರ್ ಆತ್ಮವಿಶ್ವಾಸಕ್ಕೆ ಎಲ್ಲರೂ ನಡ್ಕೋತಾರೆ ಅನ್ನುವಂಥ ವಿಶ್ವಾಸ ಇದೆಯಾ ಸರ್?
ಅಲ್ಲ, 50-50 ಒಪ್ಪಂದ ನಿಜಾನಾ ಸರ್? 50-50 ಒಪ್ಪಂದ ನಿಜಾನಾ?
ಏನು ಹೇಳಿ, ನಾನು ಯಾಕೆ ಅದನ್ನು ಮಾತಾಡಕ್ಕೆ ಹೋಗ್ಲಿ?
ನಿಮಗೆ ಎಲೆಕ್ಷನ್ ಮುಂಚೆ 50-50 ಒಪ್ಪಂದ.
ನೀವೆಲ್ಲ ಏನೇನೋ ಬರ್ದಿದ್ದೀರಿ.
ಸರ್. ಬಸವರಾಜ ರಾಯರೆಡ್ಡಿ ಹೇಳ್ಯಾರ ಸರ್.
ದೇವರಾಜು ಚಿಕ್ಕಣ್ಣ, ಕುರುಪೇಟೆ ಚಿಕ್ಕಣ್ಣ.
ಬಾರ ಬಾವ, ನಿಂತ್ಕೊಳ್ಳ, ಸೆಂಟರ್ ಮಾಡ್.
ಅಣ್ಣ ಬರೋಣ.
ಈಗ
ಈಗ ಅಧ್ಯಕ್ಷರಾದ್ಮೇಲೆ ಎರಡನೇ ಬಾರಿ.
ಕಾಂಗ್ರೆಸ್ ಪಾರ್ಟಿ ಕಿ, DK Shivakumar ಕಿ, DK Suresh ಅಣ್ಣ ಕಿ, MLC Ravanna ಕಿ, ಚಿಕ್ಕಣ್ಣಂಗೆ, ದೇವರಾಜ್ ಅಣ್ಣಂಗೆ, ಮಹೇಶ್ ಅಣ್ಣಂಗೆ.
ನಿತ್ಕೊಬಿಡ್ರಿ ಎಲ್ಲ, ಅಗಲವಾಗಿ ನಿಂತ್ಕೊಡ್ರಿ, ಅಗಲವಾಗಿ ನಿಂತ್ಕೊಬಿಡ್ರಿ ಎಲ್ಲ ಹಾಕಿ.
ಇನ್ನೊಂದು ಆರಾಧ ಎತ್ಕೊಂಡ್ಬಿಡ್ರಿ ಅಧ್ಯಕ್ಷ.
ಎಲ್ಲ ನಿಂತ್ಕೊಬಿಡಿ.
ಇನ್ನ ಬರ್ತಾರೆ ಕಣ.
ಸೋಮಣ್ಣ, ಹಂಗೆ ಯಾರು ಹಾಕೋ, ಅದನ್ನೇ ಹಾಕೋ, ಹಾಕಂಗೆ ಅದು.
ಆಯ್ತಾ ನಿಮ್ದು?
ಬನ್ನಿ.